ಸರ್ ಅದೇ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ, ಅವರೆಲ್ಲರಿಗೂ ಈ ಮೂಲಕ thanks ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತಂದ್ರೆ, ನಮ್ ಮಕ್ಳು ನಮ್ಗೆ ಗೌರವ ತೋರ್ಸಲ್ಲ, ಪ್ರೀತಿ ಮಾಡಲ್ಲ, ನಮ್ ಮಾತಂದ್ರೆ ಕೇರ್ಲೆಸ್, ಅವರಿಗೆ don't care ಅಂತಾರೆ. ತುಂಬಾ ಮನ್ಸಿಗೆ ನೋವಾಗತ್ತೆ ಮೇಡಮ್, ಏನ್ ಮಾಡೋದು, ನಮ್ಗೂ ಅವ್ರ ಗೌರವ ಪ್ರೀತಿ ತೋರ್ಸ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರು. ಸೊ ಹಾಗಾಗಿ ಇವತ್ತಿನ ಟಾಪಿಕ್, ಮಕ್ಕಳಿಂದ ಗೌರವ ಪ್ರೀತಿ ಪಡಿಬೇಕು ಅಂದ್ರೆ ಪೋಷಕರು ಹೇಗಿರ್ಬೇಕು ಅನ್ನೋದೇ ಇವತ್ತಿನ ಟಾಪಿಕ್ ಆಗುತ್ತೆ. ಇದು ಹೆಚ್ಚಿನ ಜನಕ್ಕೆ ಈ ನೋವು ಇರಬಹುದು, ಇಲ್ಲ ಆ ನಮ್ಮನೇಲಿ ನಮ್ಮ ಮಕ್ಕಳು ಪ್ರೀತಿ ಗೌರವ ತುಂಬಾ ತೋರಿಸ್ತಾರೆ ಅನ್ನೋರು ಈ ವಿಡಿಯೋನ ಸ್ಕಿಪ್ ಮಾಡಬಹುದು. ಆದ್ರೆ ಈ ವಿಡಿಯೋ ಯಾರಿಗೆ ನೀಡಿದೆಯೋ ಅವರು ಕೊನೆ ತನಕ ನೋಡೋದನ್ನ ಮರಿಬೇಡಿ. ಮೊದಲನೇದಾಗಿ ಗೌರವ ಅನ್ನೋದು ನನ್ನ ಪ್ರಕಾರ ಕೊಡೋದು ಅಲ್ಲ, ನಾವು ತಗೊಳ್ಳೋದು. ಅಂದ್ರೆ ನೀಟಾಗಿ ಹೇಳ್ಬೇಕು ಅಂದ್ರೆ, ನಾವು ಅವರು ಗೌರವ ಕೊಡೋ ತರ ನಾವು ಇರ್ಬೇಕು. ನಮ್ಗ್ ಅವರು ಅದನ್ನ ಬಲವಂತವಾಗಿ ನಾವು ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಪ್ರೀತಿ ಆಗಿರ್ಬೋದು, ಗೌರವ ಆಗಿರ್ಬಹುದು, ಅದಾಗಿ ಬರ್ಬೇಕು, ಆ ರೀತಿ ನಾವ್ ಇರ್ಬೇಕು. ಸೊ ಇಷ್ಟೇ, ಸಿಂಪಲ್. ಓಕೆ, ಈಗ ಯಾಕಿಲ್ಲ? ಈಗ ಒಬ್ ಒಂದು ತಂದೆ ತಾಯಿನ ನಾನು ಒಂದು ಇಮ್ಯಾಜ್ ಮಾಡ್ಕೊಂತೀನಿ, ಅವ್ರು ಯಾರೋ ಕಮೆಂಟ್ ಮಾಡಿದಾರಲ್ಲ ಅವ್ರನ್ನ ಇಮ್ಯಾಜ್ ಮಾಡ್ಕೊಂತೀನಿ. ನಿಮ್ ಮಗನಿಗೆ ಹದಿನೇಳು ವರ್ಷ ಅಂತ ಹೇಳಿದೀರಾ. ಹದಿನೇಳು ವರ್ಷ ಅಂದ್ರೆ ಒಂದು ಟೀನೇಜ್ ಅಲ್ಲಿ ಇರ್ತಾರೆ. ಸೊ ಏನೆಲ್ಲ ತಪ್ಪುಗಳು ನಿಮ್ಮಿಂದ ಆಗಿದೆ, ಯಾಕೆ ಅವನು ಇವತ್ ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅನ್ನೋದನ್ನ ಒನ್ ಬೈ ಒನ್ ನೋಡೋಣ. ನನ್ನ ಪ್ರಕಾರ ಈಗ ನಿಮ್ಮನ್ನೊಂದು ಕ್ವಶನ್ ಮಾಡ್ತೀನಿ ನಾನು. ಏನು ಅಂತಂದ್ರೆ, ಈಗ ನಾನು ವಿಡಿಯೋವನ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾಕ್ ಮಾಡ್ಕೊಂಡ್ರಿ? ಮೇಡಮ್ ಅಂತ ಕರಿತೀರಾ, ಯಾಕೆ? ನಿಮ್ಮ ಮನಸ್ಸಿನಲ್ಲಿ ನನಗೆ ಆದ ಒಂದು ಸಣ್ಣ ರೆಸ್ಪೆಕ್ಟ್ ಇದೆ, ಕರೆಕ್ಟಾ? ಏನಮ್ಮ ಅಂತ ಕರಿಬಹುದು, ಬೇರೆ ಏನೋ ಒಂದು ವರ್ಡ್ ಹಾಕಬಹುದಿತ್ತು, ಆದ್ರೆ ಮ್ಯಾಮ್ ಅಂತ ರೆಸ್ಪೆಕ್ಟ್ ಇಂದ ಕರಿತೀರಾ. ಅಂದ್ರೆ ಕೆಲವರು ಅಮ್ಮ ಅಂತ ಕರೀತಾರೆ. ತುಂಬಾ ನಾನಂತೂ ನನ್ನ ಕಮೆಂಟ್ ಅಲ್ಲಿ ಆ ದೇವರ ಒಂದು ಕೃಪೆಯಿಂದ ಎಲ್ಲೂ ಬ್ಯಾಡ್ ಕಮೆಂಟ್ ಅನ್ನ ನಾನು ನೋಡಿಲ್ಲ. ಅಂದ್ರೆ ನೀವು ನನ್ನ ಮೇಲಿಟ್ಟಿರುವ ಒಂದು ಗೌರವ, ಪ್ರೀತಿ, ಕರೆಕ್ಟಾ? ಅದ್ ಹೇಗ್ ಬಂತು? ನಾನೇನಾದ್ರೂ ನಿಮ್ಮನ್ನ ಕೇಳ್ಕೊಂಡಿದ್ನಾ, ರಿಕ್ವೆಸ್ಟ್ ಮಾಡ್ಕೊಂಡಿದ್ನಾ? ಇಲ್ಲ. ಅಂದ್ರೆ ನಿಮ್ಗೆ ಒಂದು ವ್ಯಕ್ತಿತ್ವ ಕಾಣಿಸುತ್ತೆ. ಈಗ ನಾನು ಒಂದ್ ವಿಡಿಯೋ ಮಾಡಕ್ ಬರ್ತೀನಿ, ಹೇಗೆಗೋ ಬಟ್ಟೆ ಹಾಕೊಂಡು, ಹೇಗೆಗೋ ಚಲ್ಚಲಾಗಾಡಿ, ಹೇಗೆಗೋ ಮಾತಾಡಿ, ಹೇಗೆಗೋ ಸುಮ್ ಸುಮ್ನೆ ನಕ್ಕೊಂಡು, ಹೇಗೆಗೋ ಸೀರಿಯಸ್ ಆದ್ರೆ ನೀವು ನನ್ನ ವಿಡಿಯೋವನ್ನ ನೋಡ್ತೀರಾ? ಇಲ್ಲ ಅಲ್ವಾ? ರೆಸ್ಪೆಕ್ಟ್ ಹೋಗ್ಬಿಡತ್ತೆ. ಅಂದ್ರೆ ಇದ್ರ ಅರ್ಥ ಏನು? ರೆಸ್ಪೆಕ್ಟ್ ಬಂದ್ ಬರ್ಬೇಕು ಅಂದ್ರೆ ನಮ್ಮ ವ್ಯಕ್ತಿತ್ವ ಆಗಿರ್ಬೇಕು. ಈಗ ಆ ತಂದೆ ತಾಯಿನ ತಗೊಳ್ಳೋಣ. ಮೊದ್ಲೇ ತಪ್ಪು ನೀವೇನ್ ಮಾಡ್ತೀರಾ ಅಂದ್ರೆ, ಹೆಚ್ಚಿನ ಪೇರೆಂಟ್ಸ್, ಪಾಯಿಂಟ್ ನಂಬರ್ ಒನ್, ಚಿಕ್ಕ ಮಕ್ಕಳಿರುವಾಗ ಚಿಕ್ಕ ಮಕ್ಕಳಿಗೆ ನಾವು ಗೌರವವನ್ನ ನಾವು ಕೊಟ್ಟಿರೋದಿಲ್ಲ. ಗೌರವನ ಚಿಕ್ಕ ಮಕ್ಳಿಗೆ ಕೊಡ್ಬೇಕಾ ಹೇಗ್ ಮೇಡಮ್ ಅಂತ ನೀವು ಕೇಳ್ತೀರಾ. ನಾವ್ ಏನನ್ನ ಕೊಡ್ತೀವೋ ನಾವ್ ಅದನ್ನೇ ಪಡ್ಕೊಂತೀವಿ.
ಪಾಯಿಂಟ್ ನಂಬರ್ ಒಂದೇನು ಅಂತಂದ್ರೆ, ನಾವು ಚಿಕ್ಕ ಮಕ್ಕಳಿಗೆ ಗೌರವ ಕೊಟ್ಟಿರಲ್ಲ. ಅಂದ್ರೆ ಮನೆಯಲ್ಲಿ ಅವರನ್ನ ನಾವು ತುಂಬಾ ಕೀಳರ್ಮೆ ಬರೋ ತರ ನಡ್ಕೊಂಡಿರ್ಬಹುದು, ಅವರಿಗೆ ಬೈಗುಳದ ಸುರಿಮಳೆನೆ ಸುರಿಸಿರ್ಬಹುದು, ಅವರಿಗೆ ಅವಮಾನವಾಗುವಂತಹ ನಡವಳಿಕೆಯನ್ನ ನಾವು ತೋರಿಸಿರಬಹುದು, ಅವರ ಫ್ರೆಂಡ್ಸ್ ಮುಂದೆ ಅವ್ರನ್ನ ಅವಮಾನ ಮಾಡಿರಬಹುದು, ಅವರಿಗೆ ಒತ್ತಡ ಹಾಕಿರ್ಬಹುದು. ಒಟ್ಟಿನಲ್ಲಿ ಅವರ ಮನಸ್ಸಿಗೆ ನೋವಾಗುವಂತಹ ನಮ್ಮ ಬಿಹೇವಿಯರ್ ಕೂಡ ಒಂದು ಅಂಶ ಆಗತ್ತೆ. ಓಕೆ, ಹಾಗೆ ಇನ್ನೊಂದು, ಈಗ ಒಂದು ಚಿಕ್ಕ ಮಕ್ಕಳ ಜೊತೆ ಆಗಿರ್ಬೋದು, ದೊಡ್ಡವ್ರ ಜೊತೆ ಆಗಿರ್ಬಹುದು, ಆ ನಾವು ಕಮ್ಯುನಿಕೇಟ್ ಮಾಡುವಾಗ ಒಬ್ಬ ವ್ಯಕ್ತಿ ಹತ್ರ ಆಗಿರ್ಬೋದು, ಒಂದು ಎಕ್ಸಾಂಪಲ್ ಮಕ್ಳ ಹತ್ರನ ಆಗಿರ್ಬೋದು, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕಾಗತ್ತೆ. ಅದು ಮಕ್ಳು ಅಂತಲ್ಲ, ಯಾರ ಬಳಿಯಾದ್ರೂ ಹಾಗೆ. ಅದ್ ಹೇಳ್ತಾರಲ್ಲ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳಿ. ನಮ್ಗೆ ನಾಲ್ಗೆ ಕೊಟ್ಟಿದ್ದಾನಂತ ಹೇಳಿ ನಾವು ಏನೇನೋ ಗಂಟೆಗಟ್ಲೆ ಮಾತಾಡ್ತಾ ಇದ್ರೆ ಆ ವ್ಯಾಲ್ಯೂ ಕಳ್ಕೊಂಡ್ಬಿಡ್ತೀವಿ. ಅದು ನೆರೆ ಮನೆ ಹೊರೆ ನೆರೆ ಹೊರೆಯವ್ರ ಪಕ್ಕ ಆಗಿರ್ಬಹುದು, ರಿಲೇಟಿವ್ಸ್ ಜೊತೆ ಆಗಿರ್ಬಹುದು, ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬಹುದು, ಯಾರ ಜೊತೆ, ಮಕ್ಕಳು ಗಂಡನ್ ಜೊತೆ ಕೂಡ ಆಗಿರ್ಬಹುದು. ಎಷ್ಟು ಮಾತು ಅಷ್ಟೇ. ಅಂದ್ರೆ ಅತಿ ಆದ್ರೆ ಅಮೃತನು ವಿಷ ಅಂತಾರೆ. ಆವಾಗ ಸ್ವಲ್ಪ ರೆಸ್ಪೆಕ್ಟ್ ಕಡಿಮೆ ಆಗತ್ತೆ. ಹೇಗಂತ ಕೇಳಿ, ಈಗ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ನಿಮ್ಮ ಮಗು ಚಿಕ್ಕ ವಯಸ್ಸಲ್ಲೋ ಸ್ವಲ್ಪ ದೊಡ್ಡವರಿರುವಾಗ್ಲೋ ನೀವೇನೋ ಅವನ ಅವನಿಗೇನೋ ಹೇಳ್ತೀರಾ, ಅವ್ನ್ ಅವಳಿಗೇನೋ ಹೇಳ್ತೀರಾ, ಅವರು ನಿಮ್ಗೆ ದಬಾಯಿಸಿರ್ತಾರೆ. ಏನು ಹಂಗ್ ಗೊತ್ತಾಗಲ್ವಾ ನಿನ್ಗೆ, ಹೀಗ್ ಗೊತ್ತಾಗಲ್ವಾ ಅಮ್ಮ ಅಂತ ಹೇಳಿ ಕಿರ್ಚಿರ್ತಾರೆ, ಕೂಗಾಡಿರ್ತಾರೆ. ನೀವು ಅದನ್ನ ಸೀರಿಯಸ್ ಆಗಿ ತಗೊಂಡೇ ಇರೋದಿಲ್ಲ, ನಕ್ಕೊಂಡು ಸುಮ್ನಾಗಿರ್ತೀರಾ, ಅಥವಾ ಅದು ಅದು ಪರವಾಗಿಲ್ಲ ಅಂತ ಸುಮ್ನಾಗ್ತೀರಾ, ಚಿಕ್ಕ ಮಗು ಅಂತ ಸುಮ್ನಾಗಿರ್ತೀರಿ. ನಾನ್ ತುಂಬಾ ಜನ ಪೇರೆಂಟ್ಸ್ ನೋಡಿದಿರಿ, ಮಕ್ಳು ಬೈತಿರ್ತಾರೆ, ಗದರ್ಸ್ತಿರ್ತಾರೆ, ಇವ್ರು ಅದನ್ನ ಏನು ಸೀರಿಯಸ್ ಆಗಿ ತಗೊಳಲ್ಲ. ನೀವು ಕೇಳ್ಬೋದು, ಸೀರಿಯಸ್ ಅಂದ್ರೆ ಏನು ಮೇಡಮ್, ಹೊಡಿಬೇಕಾ? ನೋ. ಅವರಿಗೆ ಆ ಕೆಟ್ಟ ಪದಗಳನ್ನ ಬಯಸಿ ಬೈಬೇಕಾ? ನೋ. ಏನ್ ಮಾಡ್ಬಹುದು? ಆ ಮಗು ಅಷ್ಟು ರೇಗ್ತಾ ಇದೆ, ಮಾಡ್ತಾ ಇದೆ ಅಂದಾಗ ಕೂರಿಸ್ಕೊಂಡು, ನಿನಗ್ ಯಾಕೆ ನೀನ್ ಈ ತರ ರೇಗ್ತಾ ಇದೀಯಾ, ಏನಾಗಿದೆ? ರೇಗಾಟ, ಕೂಗಾಟ, ರಂಪಾಟಕ್ಕೆ ಅವರಲ್ಲಿ ಮನ್ಸಲ್ಲಿ ಏನೋ ಒಂದು ಗೊಂದಲ ನಡೀತಿರುತ್ತೆ. ಅಂದ್ರೆ ಅವ್ರಿಗೇನೋ ಒಂದ್ ಬೇಕಾಗಿರುತ್ತೆ, ಅದನ್ನ ನಾವು ಫುಲ್ಫಿಲ್ ಮಾಡಿರಲ್ಲ, ಅಥವಾ ಅವ್ರ ಮನ್ಸಲ್ಲಿ ಒಂದ್ ಏನೋ ಒಂದ್ ಆಸೆ ಇರುತ್ತೆ, ಅದ್ ಹೇಳ್ಕೊಳ್ಳೋದಕ್ ಬರೋದಿಲ್ಲ ಅವರಿಗೆ. ಅಂತ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೊಂಡು ನಿಧಾನಕ್ಕೆ ನಿನ್ಗೆ ಏನ್ ಬೇಕು, ಏನ್ ಆಗ್ತಿದೆ, ನಿನ್ ಮನ್ಸೊಳಗೆ ಏನ್ ಓಡ್ತಿದೆ, ಯಾಕಷ್ಟು ಕಿರುಚ್ದೆ, ನೀನ್ ಈ ರೀತಿ ಕಿರ್ಚೋದ್ರಿಂದ ಪರಿಹಾರ ಆಗತ್ತ ಸಮಸ್ಯೆ, ನನ್ನ ಮನ್ಸಿಗೆ ನೋವಾಗೋದಿಲ್ವಾ, ನಾನು ಆತರ ನಿನ್ಗೆ ಕಿರುಚಬಹುದಾ ಅಂತ ಹೇಳಿ ನಿಧಾನಕ್ಕೆ ನಿಮ್ಮ ಮನಸ್ಸಿನ ಭಾವನೆಯನ್ನ ಅವ್ರ ಜೊತೆ ಶೇರ್ ಮಾಡ್ಕೊಂಡಿಲ್ಲ.
ಅದೇ ಹೇಳ್ತಾರಲ್ಲ, ಸಣ್ಣ ಸಣ್ಣ ಹೋಲ್ಗಳೇ ಒಂದ್ ದಿವ್ಸ ಆ ಒಂದು ನಮ್ಮನ್ನ ಮುಳುಗಿಸುತ್ತೆ. ತೆಪ್ಪದಲ್ಲಿ ಕೂತ್ಕೊಂಡಾಗ ಚಿಕ್ಕ ಚಿಕ್ಕ ಹೋಲ್ಗಳು ಫುಲ್ ತುಂಬಿ ನೀರ್ ತುಂಬಿ ನಮ್ಮ ದೋಣಿ ದೋಣಿ ಮುಳುಗ್ ಮುಳುಗೋ ತರನೇ ಬದುಕು ಹಾಗೇನೆ. ಸಣ್ಣ ಸಣ್ಣ ಸಂಗತಿಗಳನ್ನ ನಾವು ತುಂಬಾ ಕೇರ್ಲೆಸ್ ಮಾಡಿರ್ತೀವಿ. ಆ ಮಗುಗೆ ಏನಾಗುತ್ತೆ, ನಾನ್ ಬೈದ್ರೂ ಏನೂ ಆಗಲ್ಲ, ಅದೊಂಥರ ಹ್ಯಾಬಿಟ್ ತರ ಆಗೋಗುತ್ತೆ. ಏನ್ ಮಾಡಬಹುದು? ಈಗ ನಿಮ್ ಮಕ್ಳು ನಿಮ್ಗೆ ಬೈತಿದ್ದಾರೆ, ಕಿರ್ಚಿದ್ದಾರೆ, ಅವಾಗ ಸ್ವಲ್ಪ ಹೊತ್ತು ಮೌನ ವಹಿಸಿ. ನಿಮ್ಮ ಮನಸ್ಸಿಗೂ ಬೇಸರ ಆಗಿದೆ ಅನ್ನೋದು ಮೌನದ ಮೂಲಕ ತೋರಿಸಿ. ಹೊಡೆಯೋದ್ ಬೇಡ, ಕಿರ್ಚೋದ್ ಬೇಡ, ಮಾತಿನಲ್ಲಿ ಹಂಗಿಸೋದ್ ಬೇಡ. ಮೌನ, ಮೌನಕ್ಕಷ್ಟು ಶಕ್ತಿ ಇದೆ. ಸುಮ್ನೆ ಸೈಲೆಂಟ್ ಆಗ್ಬಿಡಿ. ಆ ಮಗುಗೆ ಸ್ವಲ್ಪ ಹೊತ್ತಿಗೆ, ಎಂಥ ಮಕ್ಳಿಗೆ ಕೂಡ ಒಂದಿಷ್ಟು ಹೊತ್ತಿಗೆ ಒಂದು ಮಟ್ಟದ ಪಶ್ಚಾತ್ತಾಪ ಆಗತ್ತೆ, ತನ್ನ ತಪ್ಪಿನ ಅರಿವು ಖಂಡಿತ ಆಗತ್ತೆ. ಅದಕ್ಕೆ ನೀವು ಅವಕಾಶ ಮಾಡ್ಕೊಡಿ. ಬೈದ ಏನೂ ಆಗಿಲ್ಲ ಅಂತ ಮತ್ತೆ ಮಗು ಪುಟ್ಟ ಬಂಗಾರ ಅಂದ್ರೆ ಅರ್ಥ ಇಲ್ಲ ಈ ಪದಗಳಿಗೆ. ಆ ಮಗು ನಿಮ್ಮನ್ನ ಕೀಳಾಗಿ ನೋಡಕ್ ಶುರು ಮಾಡತ್ತೆ. ಇದು ಒಂದಾಗಿರತ್ತೆ. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ಗಂಡ ಹೆಂಡತಿ ಇರ್ತಾರೆ ಈಗ ಮನೇಲಿ, ಅಪ್ಪ ಅಮ್ಮ. ಅವರು ಮಕ್ಕಳ ಮುಂದೆ ಕಿ ತುಂಬಾ ಆ ಏನ್ ಹೇಳ್ತಾರೆ, ಗಲಾಟೆ ಮಾಡ್ಕೊಂಡಾಗ್ಲೋ, ಒಬ್ಬರ ಬಗ್ಗೆ ಇನ್ನೊಬ್ರು ಹ್ಮ್ ಏನ್ ಹೇಳ್ತಾರೆ ತುಂಬಾ ಸದರವಾಗಿ ಮಾತಾಡ್ದಾಗ್ಲೋ ಅವರು ನೋಡ್ತಾರೆ, ಇಲ್ಲಿ ಅಮ್ಮ ಅಪ್ಪನಿಗೆ ಬೆಲೆ ಕೊಡ್ತಿರಲ್ಲ, ಆ ತಾ ನನ್ನ ತಂದೆ ತಾಯಿಗ್ ಬೆಲೆ ಕೊಡ್ತಿಲ್ಲ, ತಾಯಿ ನನ್ನ ತಂದೆಗ್ ಬೆಲೆ ಕೊಡ್ತಿಲ್ಲ ಅನ್ನೋದನ್ನ ನೋಡ್ಕೊಂಡು ಅವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ನಿಮ್ಮ ರೆಸ್ಪೆಕ್ಟ್, ನಮ್ಮ ರೆಸ್ಪೆಕ್ಟ್ ಅನ್ನ ನಾವೇ ಕಳ್ಕೊಳ್ಳೋದು ನಮ್ಮ ಮಕ್ಕಳ ಮುಂದೆ. ಇದು ನಡೆದಿರುತ್ತೆ. ನೀವು ಅವ್ರ ಮುಂದೆ ಗಲಾಟೆ ಮಾಡ್ಕೊಳ್ಳಿ, ಅವ್ರನ್ನ ಇವರು ದೂಷಣೆ ಮಾಡಿ, ಏ ನೀನ್ ಮಾಡಿಲ್ವಾ, ಹಂಗ್ ಮಾಡಿಲ್ವಾ, ಹಿಂಗ್ ಮಾಡಿಲ್ವಾ ಅಂತೇಳಿ ಮಕ್ಳು ಲೆಕ್ಕಾಚಾರ ಹಾಕ್ತಾರೆ. ಓ ಇವ್ರೇ ಅಷ್ಟೇ, ಇವ್ರ ಮಾತ್ ನಾನೇನು ಕೇಳ್ಬೇಕು ಅಂತ. ಇಲ್ಲಿ ಯಾರು ಗೌರವವನ್ನ ಕಳ್ಕೊಂಡಿದ್ದು? ನಾವೇ ಅಲ್ವಾ? ಏನ್ ಮಾಡ್ಬಹುದು ಇದಕ್ಕೆ? ಇಲ್ಲೇ ಪರಿಹಾರನೂ ಕೊಡ್ತೀನಿ. ಏನ್ ಮಾಡ್ಬಹುದಂದ್ರೆ, ಮನೆಯಲ್ಲಿ ಅಸಮಾಧಾನಗಳು ಸಾವಿರ ಇರುತ್ತೆ, ಆದ್ರೆ ಮಕ್ಕಳ ಮುಂದೆ ಬೇಡ. ಆದಷ್ಟು ಹೊತ್ತನ್ನ ಕಂಟ್ರೋಲ್ ಮಾಡ್ಕೊಂಡು ಆಮೇಲೆ ಮಕ್ಳು ಆಚೆ ಹೋದ್ಮೇಲೆ ಅದ್ ಏನ್ ನಿಮ್ ಗಲಾಟೆ ಇರುತ್ತೋ ಕೂತ್ಕೊಂಡ್ ಬಗೆಹರಿಸಿ. ಓಕೆ, ಇದನ್ ಮಾಡ್ಬಹುದು. ಹಾಗೆ ಮಕ್ಕಳ ಮುಂದೆ ನಿಮ್ಮ ಪ್ರೀತಿಯನ್ನ ಹಂಚ್ಕೊಳ್ಳಿ. ಅಂದ್ರೆ ನೀವು ಗಂಡ ಹೆಂಡತಿ ಅಥವಾ ತಂದೆ ತಾಯಿ, ನಾವು ತುಂಬಾ ಚೆನ್ನಾಗಿದ್ದೀವಿ, ಅವಳನ್ನ ನಾನ್ ರೆಸ್ಪೆಕ್ಟ್ ಮಾಡ್ತೀನಿ, ಆ ಇವ್ರನ್ನ ನಾನ್ ರೆಸ್ ಅಂದ್ರೆ ಗಂಡನ ಹೆಂಡತಿ, ಹೆಂಡತಿನ ಗಂಡ ರೆಸ್ಪೆಕ್ಟ್ ಮಾಡೋ ತರ ಅವ್ರ ಮುಂದೆ ಇರಿ. ನಾಟಕ ಅಂತಲ್ಲ. ಈಗ ನಿಮ್ಮ ಹಸ್ಬೆಂಡ್ ಹೊಗಳೋ ತರ, ನೋಡು ನಿಮ್ಮಪ್ಪ ತುಂಬಾ ಚೆನ್ನಾಗಿ ಏನೋ ಒಂದ್ ವಿಷಯವನ್ನ ಹೇಳಿ, ಆವಾಗ ಮಗುಗೆ ರೆಸ್ಪೆಕ್ಟ್ ಬರುತ್ತೆ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ರಂಗಭೂಮಿ ಕಲಾವಿದರು ಮಾಸ್ಟರ್ ಹಿರಣ್ಣಯ್ಯವ್ರನ್ನ ಕೇಳಿರ್ಬಹುದು ನೀವು, ತುಂಬಾ ಫೇಮಸ್ ಅವರು. ಆ ಅವರೊಂದು ಇಂಟರ್ವ್ಯೂದಲ್ಲಿ ಹೇಳ್ತಾರೆ, ನಾನು ತುಂಬಾ ಕುಡಿತಾ ಇದ್ದೆ, ಆ ತುಂಬಾ ಕುಡ್ದು ಕುಡ್ದು ಮನೆಗ್ ಬರ್ತಿದ್ದೆ, ನನ್ನ ಹೆಂಡತಿಗೆ ತುಂಬಾ ಟಾರ್ಚರ್ಗಳನ್ನ ಕೊಟ್ಟಿದ್ದೀನಿ, ಆದ್ರೆ ನನ್ನ ಹೆಂಡತಿ ನನ್ನ ಮಕ್ಕಳ ಮುಂದೆ ನನ್ನ ಗೌರವವನ್ನ ಕಡಿಮೆ ಮಾಡಿಲ್ಲ. ಫೋಟೋ ಪ್ರತಿ ಸರಿ ನನ್ನ ಅವ್ರನ್ನ ಹೊಗಳ್ತಾ ಇದ್ರಂತೆ, ನೋಡು ನಿಮ್ಮಪ್ಪ ಹೀಗ್ ಮಾಡಿದ್ದಾರೆ, ಎಷ್ಟು ಒಳ್ಳೆ ಕಲಾವಿದ್ರು, ಇಲ್ಲಿ ಹೆಂಡತಿಗೆ ಕೊಡಬಾರ್ದ ಕಷ್ಟಗಳನ್ನ ಕೊಟ್ಟಿದ್ದೀನಿ ನಾನು ಕುಡ್ದು ಬಂದು, ಆದ್ರೆ ನನ್ನ ಹೆಂಡತಿ ನನ್ನನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವಳ ಪ್ರೀತಿಗೆ ನಾನು ಸೋತೆ. ಆಮೇಲೆ ನನ್ನ ಮಕ್ಕಳು ಕೂಡ ನನಗೆ ಒಂದು ಪರ್ಸೆಂಟ್ ಕೂಡ ನನ್ನ ಅಂದ್ರೆ ಗೌರವವನ್ನ ಕಡಿಮೆ ಮಾಡಿಲ್ಲ. ಇದಕ್ ಕಾರಣ ಯಾರು ಅಂದ್ರೆ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಎಂಥ ಒಂದ್ ಮಾತಲ್ವಾ? ಅದೇ ಕೆಲವ್ರು ಏನ್ ಮಾಡ್ತಾರೆ, ತನ್ನ ಗಂಡನನ್ನ, ಆ ಮಗುವಿನ ಅಪ್ಪನನ್ನ ತುಂಬಾ ಕೇವಲವಾಗಿ ಮಾತಾಡ್ತಾರೆ, ನೋಡು ಮನೆ ಜವಾಬ್ದಾರಿ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ. ಆ ಮಗು ಎಲ್ಲಿ ರೆಸ್ಪೆಕ್ಟ್ ಕೊಡೋದಕ್ ಸಾಧ್ಯ? ಒಂದು ಸಾರಿ ಯೋಚನೆ ಮಾಡಿ. ಇಲ್ಲ ತಂದೆ ತಾಯಿಯನ್ನ ಬೈಯೋದು, ನೋಡು ನಿಮ್ಮ ಅಮ್ಮಂಗ್ ಜವಾಬ್ದಾರಿ ಇಲ್ಲ, ಹೇಗ್ ಮನೆ ಬಿಟ್ಟು ಹೋಗಿದ್ದಾರೆ, ಸೀರಿಯಲ್ ನೋಡ್ಕೊಂಡು ಕೂತಿದ್ದಾಳೆ, ಏನೋ ಒಂದ್ ವಿಷಯನ ತಗೊಂಡು ಮಕ್ಕಳ ಮುಂದೆ ಬೈಯೋದು. ಅಲ್ಲಿ ಮುಗೀತು ಅನ್ಕೊಳ್ಳಿ, ನಿಮ್ಮಿಬ್ರಿಗೂ ರೆಸ್ಪೆಕ್ಟ್ ಇಲ್ಲ. ನೀವು ಒಬ್ರೊಬ್ರನ್ನ ರೆಸ್ಪೆಕ್ಟ್ ಮಾಡ್ಕೊಳ್ಳಿ, ಅದನ್ನ ನೋಡಿ ಮಕ್ಳು ಡಿಸೈಡ್ ಮಾಡ್ತಾರೆ ನಿಮಗ್ ರೆಸ್ಪೆಕ್ಟ್ ಕೊಡ್ಬೇಕಾ ಬೇಡ್ವಾ ಅಂತ. ನಾವೇ ಆ ಏನ್ ಹೇಳ್ತಾರಲ್ಲ, ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಈ ಕತೆನ ನಾವು ಮಾಡ್ಕೊಳ್ಳೋದು ಬೇಡ. ಓಕೆ, ಫಸ್ಟ್ ಪಾಯಿಂಟ್ ಗೊತ್ತಾಯ್ತು, ಸೆಕೆಂಡ್ ಪಾಯಿಂಟ್ ಗೊತ್ತಾಯ್ತು. ಥರ್ಡ್ ಪಾಯಿಂಟ್, ನಮ್ಮ ಬಿಹೇವಿಯರ್ ಆತರ ಇರ್ಬೇಕು. ನಾವು ತೊಡುವಂತ ಬಟ್ಟೆ ಆಗಿರ್ಬೋದು, ನಾವು ಆಡುವಂತಹ ಮಾತಾಗಿರ್ಬೋದು, ನಾವು ಮಾಡುವ ಕೆಲಸ ಆಗಿರ್ಬೋದು, ನಾವು ಯಾರ ಜೊತೆ ಹೇಗಿದ್ದೀವಿ ಅನ್ನೋಬಹುದು, ಇವೆಲ್ಲವನ್ನ ಮಕ್ಕಳು ಅಬ್ಸರ್ವ್ ಮಾಡ್ತಾರೆ. ಅವಾಗ ಡಿಸೈಡ್ ಮಾಡ್ತಾರೆ ಇವ್ರಿಗೆ ರೆಸ್ಪೆಕ್ಟ್ ನಾನು ಕೊಡ್ಲಾ ನಾನು ಬೇಡ್ವಾ ಅಂತ. ಅವೆಲ್ಲವನ್ನ ನೀವು ಪಡ್ಕೊಳ್ಳಿ. ಹೇಗ್ ರೆಸ್ಪೆಕ್ಟ್ ಸಿಗೋದಿಲ್ವೋ ನಾವು ನೋಡೋಣ. ಈಗ ಇನ್ನೊಂದು ಎಕ್ಸಾಂಪಲ್, ನಾನು ನಂದೇ ಒಂದು ಉದಾಹರಣೆ ಕೊಡ್ತೀನಿ. ಸ್ಕೂಲಲ್ಲಿ ನಾವು ಈಗ ಪಾಠ ಮಾಡೋದಕ್ಕೆ ಹೋಗ್ತೀವಿ. ಪಾಠ ಮಾಡುವಾಗ ಮಕ್ಕಳು ಎಲ್ಲ ಟೀಚರ್ಗೂ ಈಕ್ವಲ್ ಆದ ರೆಸ್ಪೆಕ್ಟ್ ಅನ್ನ ಎಲ್ಲ ಮಕ್ಳು ಕೊಡ್ತಿರಲ್ಲ. ಕೆಲವು ಟೀಚರ್ಗಳು, ಮೆಜಾರಿಟಿ ಸ್ಟೂಡೆಂಟ್ಸ್ಗಳು ಒಬ್ರು ಇಬ್ರು ಅವರ ಫೇವ್ರೆಟ್ ಟೀಚರ್ಗಳಿರ್ತಾರೆ, ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಹತ್ತು ಜನ ಟೀಚರ್ ಇದ್ರೆ ಅಲ್ಲಿ ಇಬ್ರು ಸೆಲೆಕ್ಟ್ ಮಾಡ್ಕೊಂತಾರೆ, ಇಲ್ಲ ಮೂವರನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಬಿಡಿ, ನಾನೊಂದು ಎಕ್ಸಾಂಪಲ್ ಕೊಡ್ತಾ ಇರೋದು. ಯಾಕೆ ಅಂತ ಕೇಳ್ಬೋದು ನೀವು. ಅಂದ್ರೆ ಆ ಟೀಚರ್ ಅವ್ರಿಗೇನು ಸ್ಪೆಷಲ್ ಆಗಿ ಪಾಠ ಮಾಡಿರಲ್ಲ, ಚಾಕ್ಲೇಟ್ಸ್ ತಂದು ಕೊಟ್ಟಿರಲ್ಲ, ಮನೆಯಿಂದ ಊಟ ತಂದು ಕೊಟ್ಟಿರಲ್ಲ, ಆದ್ರೂ ಆ ಮಕ್ಳಿಗೆ ಅಲ್ಲೆಲ್ಲೋ ಪ್ರೀತಿ. ಯಾಕೆ ಅಂತ ಹೇಳಿ ಈ ಅನುಭವವನ್ನ ನಾನ್ ಪಡ್ಕೊಂಡಿದ್ದೀನಿ. ನಂದ ಉದಾಹರಣೆ ಹೇಳ್ಬೇಕು ಅಂದ್ರೆ, ಆ ಎಲ್ರು ಹೇಳ್ತಾರೆ, ಎಲ್ಲ ಟೀಚರ್, ನೀವು ಕ್ಲಾಸಿಗೆ ಹೋಗ್ತಾ ಹೋಗ್ತಾ ಮಕ್ಳು ಸೈಲೆಂಟ್ ಆಗ್ಬಿಡ್ತಾರೆ, ನೀವು ಸ್ಟಿಕ್ಕೇ ಹಿಡ್ಕೊಂಡು ಹೋಗಲ್ಲ, ಆದ್ರೂ ನಿಮ್ ಮಾತ್ ಕೇಳ್ತಾರೆ, ಬರ್ಡೇ ಬರುವಂಗಿಲ್ಲ ನಿಮ್ ಕಾಲಿಗೆ ಬಿದ್ದ ಆಶೀರ್ವಾದ ಪಡ್ಕೊಂತಾರೆ, ಎಲ್ಲೇ ಸಿಕ್ಕರು ತುಂಬಾ ಆತ್ಮೀಯತೆಯಿಂದ ಮಾತಾಡ್ತಾರೆ, ನಮ್ಗೆ ಒಂಥರ ಅನ್ಸುತ್ತೆ ಅಂತ ಈ ಮಾತನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಇಷ್ಟೇ, ನಾವು ಅವ್ರ ಜೊತೆ ಹೇಗಿರ್ತೀವಿ ನಾವು ಅವ್ರ ಜೊತೆ ಹೇಗ್ ಮಾತಾಡ್ತೀವಿ, ನಾವು ಅವ್ರನ್ನ ಎಷ್ಟು ಪ್ರೀತಿಸ್ತೀವಿ, ನಾವು ಅವರನ್ನ ಎಷ್ಟು ಗೌರವಿಸ್ತೀವಿ, ಅವರ ಭಾವನೆಗಳಿಗೆ ಎಷ್ಟು ಸ್ಪಂದಿಸ್ತೀವಿ, ಹಾಗೆ ನಮ್ಮ ಉಡುಗೆ ತೊಡುಗೆ ಟೋಟಲ್ ಆಗಿ ನಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಡು ಮಕ್ಳು ಗೌರವ ಕೊಡ್ತಾರೆ. ಹಾಗಂತ ನೀವು ಕೇಳ್ಬಹುದು, ಬೇರೆ ಟೀಚರ್ಗಳು ಯಾರು ಆ ಇಲ್ವ, ಆ ತರ ಬರಲ್ವಂತ. ಖಂಡಿತ ಹಾಗಲ್ಲ. ಒಬ್ರೊಬ್ಬರ ವ್ಯಕ್ತಿತ್ವ ಒಂದೊಂದು ರೀತಿ ಇರುತ್ತೆ. ಸೊ ಈಗ ನಮ್ ನಮ್ ನಮ್ಮ ಚೈಲ್ಡ್ಹುಡ್ ನಲ್ಲಿ ನಾವು ಓದಿ ಬಂದಂತ school ಟೀಚರ್ ಸಿಕ್ಕರೆ ನಮ್ಗೆ ಈಗ್ಲೂ ಕೈ ಮುಗಿದು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ಅವ್ರ ಅಂತ ವ್ಯಕ್ತಿತ್ವ, ನಿಸ್ವಾರ್ಥ ಪ್ರೀತಿ ತೋರ್ಸಿರ್ತಾರೆ. ಅವರು ನಮಗೋಸ್ಕರನೇ ಈ ಪಾಠ ಮಾಡೋದಕ್ಕಂದೇನೆ ಜನ್ಮ ಎತ್ತಿ ಬಂದ್ರೇನೋ ಅನ್ನೋಷ್ಟು ಇರುತ್ತೆ. ಸೊ ಅದ್ರಲ್ಲಿ ನಾನು ಅಲ್ಪ ಸ್ವಲ್ಪವನ್ನ ಉಳಿಸ್ಕೊಂಡು ಈ ಥಿಯರಿಯನ್ನ ಪಾಲಿಸ್ತಿದ್ದೀನಿ. ಹಾಗಾಗಿ ನಂಗೆ ಮಕ್ಕಳಿಂದ ಅಗಾಧವಾದ ಪ್ರೀತಿ ಸಿಕ್ಕಿದೆ, ಅದ್ರ ಮುಂದೆ ಇನ್ನೇನು ಇಲ್ಲ. ಹಾಗೆ ಈ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಕೂಡ ನಾನ್ ತುಂಬಾ ಖುಷಿ ಪಡ್ತೀನಿ ನನಗ್ ನೀವು ಕೊಡ್ತಿರುವಂತ ಪ್ರೀತಿ, ಗೌರವ. ಸೊ ಹಾಗಾಗಿ ಪ್ರೀತಿ ಗೌರವವನ್ನ ಎಲ್ಲೂ ಪರ್ಚೇಸ್ ಮಾಡೋದಕ್ ಆಗೋದಿಲ್ಲ. ನಾವು ಪಡ್ಕೊಳ್ಳೋ ತರ ನಾವು ಇರ್ಬೇಕು. ಇವತ್ತೇ ಟ್ರೈ ಮಾಡಿ. ನಿಮಗಾಗ್ತಿರೋ ಫೀಲಿಂಗ್ಸ್ ಅನ್ನ ಕೂತ್ಕೊಂಡು ಹೇಳಿ, ನಿಮ್ಮ ಭಾವನೆಯನ್ನ ಶೇರ್ ಮಾಡ್ಕೊಳ್ಳಿ. ಅವ್ರು ಯಾಕೆ ಆತರ ಮಾಡ್ತಿದಾರೆ ಅನ್ನೋದನ್ನ ನೋಡಿ. ಒಂದೊಂದು ಸಾರಿ ಮಾತಿನಲ್ಲಿ ಆಗದಿರೋದು ಮೌನದಲ್ಲಾಗತ್ತೆ. ಹಾಗಂತ ಬಿಟ್ಟು ಒಂದು ವಾರ ತಿಂಗಳ್ಗಟ್ಲೆ ಮೌನದಲ್ಲಿರೋದ ಅಲ್ಲ, ಕೋಪದಲ್ಲೇ ಇರೋದ. ಮೌನ ನಮ್ಮೊಳಗಿನ ನಾವು ಅರ್ಥ ಮಾಡ್ಕೊಳ್ಳೋದಕ್ ಮೌನ ಬೇಕು. ಅವಾಗ ಅವ್ರಿಗೆ ತನ್ನ ತಪ್ಪಿನ ಅರಿವು ಖಂಡಿತ ಆಗತ್ತೆ. ಅವಾಗ ಕೂರಿಸ್ಕೊಂಡು ನಿಧಾನಕ್ಕೆ ಹೇಳಿ. ಇವೆಲ್ಲವನ್ನ ಪಾಲಿಸಿ ನೋಡಬಹುದು. ಹಾಗೆ ಇನ್ನೊಂದಿಷ್ಟು ಕೆಲವು ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಓದಿಲ್ಲ ಅಂದ್ರೆ ನೆಗ್ಲೆಕ್ಟ್ ಮಾಡೋರಿದ್ದಾರೆ. ಅಪ್ಪ ಅಮ್ಮ ಒಳ್ಳೆ education ತಗೊಂಡಿಲ್ಲ ಅಥವಾ ಒಳ್ಳೆ ಜಾಬ್ ಅಲ್ಲಿ ಇಲ್ಲ ಅಂದ್ರೆ ಹೇಳಿದ್ರೆ ನೆಗ್ಲೆಕ್ಟ್ ಮಾಡೋದು, ರೆಸ್ಪೆಕ್ಟ್ ಕೊಡ್ದಿರೋ ಮಕ್ಳುನು ನಾನು ನೋಡಿದೀನಿ. ದಯವಿಟ್ಟು ಈ ವಿಡಿಯೋವನ್ನ ಯಾರಾದ್ರೂ ಮಕ್ಳು ನೋಡ್ತಿದ್ರೆ ನಿಮ್ಮ ತಂದೆ ತಾಯಿ ಆ education ನಿಮ್ಮ ಮರ್ಯಾದೆ ಯಾವುದೇ ರೀತಿಯ ಆ ಕೀಳರಿಮೆ ತೋರಿಸ್ಬೇಡಿ.
ಇಲ್ಲ ಅಂದ್ರೆ ಕೊಡೋ ಪ್ರೀತಿ ಗೌರವದ.
ಯಾಕಂದ್ರೆ ಅವರ ಪರಿಸ್ಥಿತಿ ಚೆನ್ನಾಗಿದ್ದಿದ್ರೆ, ಅವರಿಗೂ ಓದುವಂತ ಒಂದು ಸಂದರ್ಭಗಳಿದ್ದಿದ್ರೆ ಅವ್ರು ಓದ್ತಾ ಇದ್ರು. ಇಲ್ಲಿ ಹಣ, ಆ ವಿದ್ಯೆ, ಹಾಗೆ ಸ್ಟೇಟಸ್ ಇದ್ಯಾವುದು ಮುಖ್ಯ ಅಲ್ಲ. ಒಳ್ಳೆ ಮನಸ್ಸಿನ ತಂದೆ ತಾಯಿ ನಿಮ್ಗೆ ಸಿಕ್ಕಿದ್ದಾರೆ ಅಂದ್ರೆ ಅದಕ್ಕಿಂತ ಆ, ಹೇಳ್ತಾರಲ್ಲ, ನೀವು ಪುಣ್ಯಾತ್ಮರು ನೀವೇನೆ. ಈಗ ನಿಮ್ಗೆ education ಕೊಡ್ಸೋದಕ್ಕೆ ಅವರು ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ ಅಂದ್ರೆ ನೀವು ಎದ್ ನಿಂತು ಅಂದ್ರೆ ನೀವು ಸಾಧನೆ ಮಾಡಿ, ಅವ್ರಿಗಾಗಿಲ್ಲ ನೀವಾದ್ರೂ ಸಾಧನೆ ಮಾಡಿ. ಹಾಗನ್ಬಿಟ್ಟು ಅವ್ರನ್ನ ಯಾವ್ದೇ ರೀತಿ ಕೀಳರಿಮೆಯಿಂದ ನೋಡಕ್ ಹೋಗ್ಬೇಡಿ. ಅಂತಾರೆ. ಮೊದ್ಲು ನಮ್ಮನ್ನ ನಾವು ಪ್ರೀತಿಸ್ಕೊಳ್ಳೋಣ, ನಮಗೆ ನಾವು ಗೌರವವನ್ನ ಕೊಟ್ಕೊಳ್ಳೋಣ, ನಮ್ಮ ಮನೆಯಲ್ಲಿರೋರಿಗೆ ಗೌರವ ಕೊಡೋಣ. ಅವರು ಚಿಕ್ಕವರಾಗಿರ್ಬಹುದು ಅಥವಾ ದೊಡ್ಡವರಾಗಿರ್ಬಹುದು. ನೆರೆ ಹೊರೆಯವ್ರ ಜೊತೆ ಗೌರವದಿಂದ ಪ್ರೀತಿಯಿಂದ ಮಾತಾಡ್ಸೋಣ. ಆಗ ನಮ್ಮ ಮೇಲಿನ ಗೌರವ ನಮಗೆ ಹೆಚ್ಚಾಗತ್ತೆ. ಪ್ರತಿಯೊಬ್ಬರು ನಮ್ಮನ್ನ ಪ್ರೀತಿಸ್ತಾರೆ, ಹಾಗೆ ಗೌರವಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಇದು ನಾನು ಹೇಳೋದ್ರಲ್ಲಿ ಎಲ್ಲವೂ ನೀವು ಒಪ್ಕೊಳ್ಬೇಕು ಅನ್ನೋದಿಲ್ಲ. ಇನ್ನು ವಿಚಾರ ಮಾಡಿ, ಹೌದು ಅನ್ಸಿದ್ರೆ ಇವತ್ತಿಂದ ನೀವು ಈ ವಿಷಯವನ್ನ ಫಾಲೋ ಮಾಡಿ. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂಥ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ, ನೀವು ಕೊಡ್ತಿರೋ ಒಂದು ಪ್ರೀತಿ ಗೌರವಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. Thank you so much.